ಮೌನದಲ್ಲೊಂದು ಮಾತು ಎಪಿಸೋಡ್ ಎಂಟು. ಇಂದಿನ ಕಂತು ಮುಂದುವರೆದಿದೆ. ಬೈಕ್ ಆಶ್ರಮದ ಕಡೆಗೆ ವೇಗವಾಗಿ ಹೊರಟಿತು. ಆರ್ಯನ್ ಆಶ್ರಮದೊಳಗೆ ಬಂದ. ಗುರುಗಳು ಅಲ್ಲೇ ಇದ್ದರು. ಹರಕೆ ಮತ್ತು ಜಾತಕದ ಗೊಂದಲದಲ್ಲಿ ಸಿಕ್ಕಿದ್ದೀಯಾ ಆರ್ಯನ್? ಗುರುಗಳು ಆ ಜಾತಕದ ಪತ್ರವನ್ನು ಆರ್ಯನ್ನ ಕೈಗೆ ನೀಡಿದರು. ಪತ್ರದಲ್ಲಿ ಹೀಗಿತ್ತು: ಡಾಕ್ಟರ್ ಆರ್ಯನ್ ಮತ್ತು ಅನ್ವಿತಾ ವಿವಾಹವು ದೇವರ ಸಂಕಲ್ಪ. ಆದರೆ ಇವಳ ಮದುವೆಯ ನಂತರ ಅವಳ ಜೀವಕ್ಕೆ ಅಪಾಯ ಖಚಿತ. ಆರ್ಯನ್ನ ಕೈ ನಡುಗಿತು. ಅವನ ಭಯ ನಿಜವಾಗಿತ್ತು. ಇಲ್ಲ, ಇದು ಸುಳ್ಳು. ನಾನು ಅವಳನ್ನು ದ್ವೇಷಿಸುತ್ತೇನೆ. ಅವಳು ನನ್ನಿಂದ ದೂರ ಹೋಗಬೇಕು. ಹರಕೆ ಇದೆ, ಶಾಪ ಇದೆ. ಆರ್ಯನ್ ಆ ಪತ್ರವನ್ನು ಹರಿದು ಹಾಕಿದ. ಅನ್ವಿತಾ ಅವನನ್ನು ತಬ್ಬಿಕೊಳ್ಳಲು ಓಡಿಬಂದಳು. ಮಾಮ, ನಿಮ್ಮ ದ್ವೇಷವೇ ನನಗೆ ಪ್ರೀತಿ. ನಾನು ನಿಮ್ಮಿಂದ ದೂರ ಹೋಗುವುದಿಲ್ಲ. ಆರ್ಯನ್ ಈ ಬಾರಿ ಅವಳನ್ನು ಜೋರಾಗಿ ತಳ್ಳಿದ. ನಾನು ನಿನ್ನನ್ನು ದ್ವೇಷಿಸುವುದಕ್ಕೆ ನನಗೆ ಕಾರಣವಿದೆ. ನೀನು ಈ ಊರಿನಿಂದ ಶಾಶ್ವತವಾಗಿ ದೂರ ಹೋಗು. ಅವಳ ಕಣ್ಣೀರು ನಿಂತಿತು. ಕೋಪ ಬಂದಿತು. ಅನ್ವಿತಾಳು ನೆಲದಲ್ಲಿ ಬಿದ್ದಿದ್ದ ಜಾತಕದ ಹರಿದ ತುಂಡುಗಳನ್ನು ಎತ್ತಿಕೊಂಡಳು. ಅವಳ ಧ್ವನಿ ಗಟ್ಟಿಯಾಗಿತ್ತು. ಸರಿ ಮಾಮ, ನೀವು ನನ್ನನ್ನು ದ್ವೇಷಿಸಿದರೆ ನಾನು ಇನ್ನಷ್ಟು ಪ್ರೀತಿಸುತ್ತೇನೆ. ಆದರೆ ಇನ್ಮುಂದೆ ನಿಮ್ಮ ಹಿಂದೆ ಬರುವುದಿಲ್ಲ. ನನ್ನ ನೆನಪು ಮರಳಿದಾಗ ನಿಮ್ಮ ಹರಕೆಯನ್ನು ಮರೆಯಲು ನೀವೇ ನನ್ನನ್ನು ಹುಡುಕಿಕೊಂಡು ಬರಬೇಕು ಎಂದು ಹೇಳಿದಳು. ಅವಳು ಹರಿದ ಜಾತಕದ ತುಂಡುಗಳನ್ನು ಆರ್ಯನ್ನ ಕೈಗೆ ಕೊಟ್ಟಳು. ಅವಳು ಹಿಂತಿರುಗಿ ನೋಡಲಿಲ್ಲ. ಆಶ್ರಮದಿಂದ ಒಬ್ಬಳೇ ನಿರ್ಧಾರದಿಂದ ಹೊರಟು ಹೋದಳು. ಆರ್ಯನ್ ಒಬ್ಬನೇ ಜಾತಕದ ತುಂಡುಗಳು ಮತ್ತು ಹರಕೆಯ ಪತ್ರವನ್ನು ಹಿಡಿದು ನಿಂತಿದ್ದ. ಗುರುಗಳು ಮೌನವಾಗಿ ಅವನನ್ನು ನೋಡಿದರು. ಅವನ ಹೃದಯದಲ್ಲಿ ಭಯ, ಪ್ರೀತಿ ಮತ್ತು ನೋವು ಎಲ್ಲವೂ ತುಂಬಿತ್ತು. ಆರ್ಯನ್ನ ಆಳವಾದ ಮೌನ ಅಲ್ಲಿ ಮಡುಗಟ್ಟಿತು. ಕತೆ ಮುಂದುವರೆಯುವುದು. ಈ ಎಪಿಸೋಡ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.